Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ.
ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆ ಮತ್ತು ರೇವಣಸಿದ್ದಪ್ಪ ಎಂ ದುಕಾನ್ ಅವರು ಸಂಪಾದಿಸಿರುವ ಭರತನೂರಿನ ಬೆಳಕು ಹಾಗೂ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರ ಶಿಕ್ಷಕ ವೃತ್ತಿಯ ಪಾವಿತ್ರ್ಯತೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ವಿಶ್ವನಾಥ್ ರೆಡ್ಡಿ ಕಾಮರೆಡ್ಡಿ ಗೋಟೂರ್.
ಪುಸ್ತಕದ ಹೆಸರು ಭರತನೂರಿನ ಬೆಳಕು. ಕಲ್ಯಾಣ ಕರ್ನಾಟಕದ ಭವ್ಯ ಇತಿಹಾಸ ಹೊಂದಿರುವ Kalaburagi ಜಿಲ್ಲೆಯ ಕಾಳಗಿ ತಾಲೂಕಿನ ಭರತನೂರಿನ ಶ್ರೀಮಠವು 15ನೇ ಶತಮಾನದಲ್ಲಿ ಸ್ಥಾಪನೆಗೊಂಡಿದ್ದಾಗಿದೆ. ಕ್ರಿಸ್ತಶಕ 1440ರಿಂದ 1550ರ ಅವಧಿಯಲ್ಲಿ ನಿರ್ವಿಕಲ್ಪ ಸಮಾಧಿಸ್ಥರಾದ ಸಮರ್ಥ ಸದ್ಗುರು ಶ್ರೀ ಗುರುನಂಜೇಶ್ವರ ಮಹಾಸ್ವಾಮಿಗಳು ಮೂಲಮಠದ ಸ್ಥಾಪಕರಾಗಿರುವರು. ತಮ್ಮ ತಪಸ್ಸಿನ ಫಲದಿಂದ ಈ ನಾಡನ್ನು ಪಾವನ ಮಾಡಿದ ಅನೇಕ ಉದಾಹರಣೆಗಳು ಇವೆ. ಭರತನೂರು ಶ್ರೀ ಗುರುನಂಜೇಶ್ವರರಿಂದ ಹಿಡಿದು ಇಂದಿನ ಪೀಠಾಧಿಪತಿಗಳಾದ ಮನಿಪ್ರ ಚಿಕ್ಕ ಗುರುನಂಜೇಶ್ವರಗಳವರೆಗೆ ಪರಂಪರೆ ಬೆಳೆದು ಬಂದಿದೆ. Kalaburagi ಜಿಲ್ಲೆಯ ಈಗಿನ ಕಾಳಗಿ ತಾಲೂಕಿನಿಂದ ಸುಮಾರು 3 ಕಿಲೋಮೀಟರ್ ಅಂತರದಲ್ಲಿರುವ ಭರತನೂರು ಕರ್ತೃಗದ್ದಿಗೆಯ ಪರಂಪರೆಯ 9ನೇ ಪೀಠಾಧಿಪತಿ ಶ್ರೀ ಗುರುನಂಜೇಶ್ವರ ಮಹಾಸ್ವಾಮಿಗಳು ಮಾರ್ಚ್ 30, 1994ರಲ್ಲಿ ಲಿಂಗೈಕ್ಯರಾದರು. ಈ ಭಾಗದ ಜನರ ಜೀವನಾಡಿಯಾಗಿ ಮಿತಭಾಷಿಗಳ ಕಾಯಕ ಯೋಗಿಗಳ ಮೇಲಾಗಿ ಮಹಾತಪಸ್ವಿಯಾಗಿ ಶಿವಬಸಮ್ಮ ತಾಯಿಯ ಕೃಪಾಶೀರ್ವಾದ ಪಡೆದ ಯೋಗಿಗಳು ಈ ಭಾಗದ ಪರಮಹಂಸರಾಗಿದ್ದರು ಎಂದರೆ ತಪ್ಪಾಗದು. ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಪಡೆದವರಾಗಿದ್ದರು. ಅಜ್ಞಾನದಲ್ಲಿರುವ ಅನಾಗರಿಕರನ್ನು ಸುಜ್ಞಾನದೆಡೆಗೆ, ಸತ್ಯದೆಡೆಗೆ ಕರೆತಂದರು. ಮಾತೇಕೆ ಕೃತಿಯಿರಲಿ, ಕೃತಿಯಲ್ಲಿ ಸೊಬಗಿರಲಿ ಎನ್ನುವಂತೆ ಪೂಜ್ಯರು ಉಪದೇಶಕ್ಕಿಂತ ಆಚರಣೆಗೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದರು. ತಮ್ಮ ಆಚರಣೆಯಿಂದಲೇ ಕಾಯಕ ತತ್ವ, ಅಹಿಂಸಾ ತತ್ವವನ್ನು ಸಾರುತ್ತಿದ್ದರು. ಜೊತೆಗೆ ಹತ್ತು ಹಲವಾರು ಕಠಿಣ ಅನುಷ್ಠಾನ ಕೈಗೊಂಡು ಪವಾಡಗಳನ್ನು ಮಾಡುತ್ತಾ Kalaburagi ನಾಡಿನ ಭಕ್ತರ ಪಾಲಿಗೆ ದಿವ್ಯ ಸಂಜೀವಿನಿಯಾದರು. ವಿರಕ್ತ ಪರಂಪರೆಯಿಂದ ಕಲ್ಯಾಣ ನಾಡಿನಲ್ಲಿ ಶ್ರೀ ಗುರು ನಂಜೇಶ್ವರರು ಜನರಲ್ಲಿನ ಮೌಢ್ಯತೆಯನ್ನು ಕಿತ್ತೊಗೆದು ಮಾನವೀಯ ಮೌಲ್ಯಗಳನ್ನು ಬಿತ್ತಿದ ಶಕ್ತಿ ಪುರುಷರು. ಲೋಕ ಕಲ್ಯಾಣಾರ್ಥ ಹಲವಾರು ಅನುಷ್ಠಾನ, ಮೌನ ಆಚರಣೆಗಳನ್ನು ಮಾಡುತ್ತಾ ಅನೇಕ ಪವಾಡಗಳನ್ನು ಸೃಷ್ಟಿಸಿ ಪವಾಡ ಪುರುಷರೆನಿಸಿಕೊಂಡರು. ಇವರ ನಂತರ ಈ ವಿರಕ್ತ ಮಠದ 10ನೇ ಪೀಠಾಧಿಪತಿಯಾಗಿ ದಿನಾಂಕ 9/4/2000 ಇಸ್ವಿಯಲ್ಲಿ ಶ್ರೀ ಚಿಕ್ಕ ಗುರುನಂಜೇಶ್ವರ ಮಹಾಸ್ವಾಮಿಗಳವರ ನಿರಂಜನ ಚರಪಟ್ಟಾಧಿಕಾರ ವಹಿಸಿಕೊಂಡರು. 9/4/2025ಕ್ಕೆ 25 ವರ್ಷಗಳ ರಜತ ಮಹೋತ್ಸವದ ಅಂಗವಾಗಿ ಭರತನೂರಿನ ಬೆಳಕು ಎಂಬ ಗ್ರಂಥವನ್ನು ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆ ಹಾಗೂ ಶ್ರೀ ರೇವಣಸಿದ್ದಪ್ಪ ಎಂ ದುಕಾನ್ ರವರ ಸಂಪಾದಕತ್ವದಲ್ಲಿ ಶ್ರೀ ಗುರುನಂಜೇಶ್ವರ ಪ್ರಕಾಶನದಲ್ಲಿ ಮೂಡಿಬಂದಿದೆ. ಮುಖಪುಟದಲ್ಲಿ ಶ್ರೀಗಳ ದರ್ಶನದೊಂದಿಗೆ ಆರಂಭವಾಗುವ ಗ್ರಂಥ ಮಠದ ಮೂಲ ಕರ್ತೃರಿಂದ ಪೂಜ್ಯ ತಾಯಿ ಶಿವಬಸಮ್ಮ ಮಹಾತಪಸ್ವಿ ಶ್ರೀ ಗುರುನಂಜೇಶ್ವರ ಶಿವಯೋಗಿಗಳ ಮತ್ತು ಶ್ರೀ ಚಿಕ್ಕ ಗುರುನಂಜೇಶ್ವರ ಮಹಾಸ್ವಾಮಿಗಳ ಅಂದವಾದ ವರ್ಣರಂಜಿತ ಚಿತ್ರಗಳು ಒಳಗೊಂಡಿವೆ. ಕರ್ನಾಟಕದ ಇತಿಹಾಸ, ಪರಂಪರೆ, ಕಲೆ, ಸಾಹಿತ್ಯ, ಸಂಗೀತ ಮತ್ತು ಸಂಸ್ಕೃತಿಗೆ ನಮ್ಮ ನಾಡು ವಿರಕ್ತ ಹಾಗೂ ಗುರುಮಠಗಳ ಸೇವೆ ಅಪಾರವಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದ ಮಠಗಳು ಸಲ್ಲಿಸುತ್ತಿರುವ ಸೇವೆ ಶ್ಲಾಘನೀಯವಾಗಿವೆ. ಅವುಗಳಲ್ಲಿ 15ನೇ ಶತಮಾನದ ಸುಕ್ಷೇತ್ರ ಭರತನೂರಿನ ಶ್ರೀ ಗುರುನಂಜೇಶ್ವರ ವಿರಕ್ತ ಮಠವೂ ಒಂದಾಗಿದೆ. 9 ಪೀಠಾಧಿಪತಿಗಳು ಶ್ರೀಮಠವನ್ನು ಅಲಂಕರಿಸಿ ಜನಕಲ್ಯಾಣ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಪೂಜ್ಯರಾದ ಶ್ರೀ ಚಿಕ್ಕ ಗುರುನಂಜೇಶ್ವರ ಮಹಾಸ್ವಾಮಿಗಳು ಶ್ರೀಮಠವನ್ನು ಅಲಂಕರಿಸಿದ್ದಾರೆ. ಸಂಕ್ಷಿಪ್ತವಾಗಿ ಸಂಪಾದಕರು ತಮ್ಮ ಸಂಪಾದಕೀಯದಲ್ಲಿ ಮಠದ ಬಗ್ಗೆ ವಿವರಿಸಿದ್ದಾರೆ. ಈ ಗ್ರಂಥಕ್ಕೆ ಶುಭ ಸಂದೇಶವನ್ನು ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸುತ್ತೂರು ಶ್ರೀ ಕ್ಷೇತ್ರ ಹಾಗೂ ನಾಡಿನ ಅನೇಕ ಶರಣರು, ಆಶೀರ್ವಚನ ಹಾಗೂ ಮುಖಂಡರುಗಳು ಶುಭ ಸಂದೇಶವನ್ನು ಈ ಗ್ರಂಥಕ್ಕೆ ನೀಡಿದ್ದಾರೆ. ಗ್ರಂಥವು ಸುಮಾರು 350 ಪುಟಗಳ ದೊಡ್ಡ ಗಾತ್ರದಲ್ಲಿ ಮೂಡಿಬಂದಿದ್ದು ವಿಷಯ ವಸ್ತು ವಿಶೇಷತೆಗೆ ಹಿರಿದಾಗಿದೆ. ಭವ್ಯ ಪರಂಪರೆಯುಳ್ಳ ಮಹಾತಪಸ್ವಿ, ಅನುಷ್ಠಾನ ಮೂರ್ತಿ, ದಾಸೋಹ ಮೂರ್ತಿ ಎಂಬ ಮಹಾಮೌಲ್ಯಯುತ ಶಬ್ದಗಳಿಗೆ ಅರ್ಥ ಕೊಟ್ಟಿರುವ ಮಹಾಮಠ ಭರತನೂರಿನ ಕರ್ತೃ ಗುರುನಂಜೇಶ್ವರ ವಿರಕ್ತ ಮಠ ಎಂಬ ಮಾತು ಬಹಳ ಅಭಿಮಾನಪೂರ್ವಕವಾಗಿ ಶ್ರೀಗಳು ತಮ್ಮ ಅಭಿವಂದನ ನುಡಿಯಲ್ಲಿ ಹೇಳಿಕೊಂಡಿದ್ದಾರೆ. ಇಂತಹ ಒಂದು ಮಠಕ್ಕೆ ಪೀಠಾಧಿಪತಿಯಾಗಿ, ಶ್ರೀಮಠದ ಪರಂಪರೆಗೆ ಸೇವಕನಾಗಿ, ತಮ್ಮ ಮಗನಂತೆ ಸಹೋದರನಂತೆ ಸಲಹುವ ನನ್ನ ಸರ್ವಜನ ಭಕ್ತ ಕುಲಕೋಟಿಗೆ ನಾನೊಬ್ಬ ಗುರುವಾಗಿ ಇದ್ದಿರುವೆ ಅಂದರೆ ಅಭಿಮಾನದಿಂದ ಹೇಳಿದ್ದರೆ ತಪ್ಪೇನು ಎಂಬ ಮಾತನ್ನು ಶ್ರೀಗಳು ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಜಮಖಂಡಿ ತಾಲೂಕಿನ ಚಿಕ್ಕಜಂಬಗಿ ಗ್ರಾಮದ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ನನಗೆ ಮಹಾನ್ ತಪಸ್ವಿ, ಗಿಡಮೂಲಿಕೆ ತಜ್ಞ, ವಾಕ್ಯಸಿದ್ಧಿ ಪುರುಷರು ಆದ ಶ್ರೀ ಮಹಾತಪಸ್ವಿ ಅನುಷ್ಠಾನ ಮೂರ್ತಿ, ದಾಸೋಹ ಮೂರ್ತಿ ಶ್ರೀ ಗುರುನಂಜೇಶ್ವರ ಶಿವಯೋಗಿಗಳು ನನ್ನನ್ನು ಗುರುತಿಸಿ ಶ್ರೀಮಠದ ಸಾಧಕನಾಗಲು ನಾನು 22 ವರ್ಷದ ಯುವಕನಿದ್ದಾಗ ಕರೆತಂದರು ಎಂದು ಶ್ರೀಗಳು ತಮ್ಮ ಅಭಿವಂದನ ನುಡಿಯಲ್ಲಿ ಹೇಳಿಕೊಂಡಿದ್ದಾರೆ. ಬರುವ ಪೂರ್ವದ ಮತ್ತು ಬಂದ ಮೇಲೆ ಇಲ್ಲಿನ ಭಕ್ತರ ಒಡನಾಟದ ಬಗ್ಗೆ ಹೇಳುತ್ತಾ, ಲೌಕಿಕ ಮಾರ್ಗದ ಕಡೆ ಹೋಗುವ ನನಗೆ ಅಲೌಕಿಕ ಮಾರ್ಗದ ಕಡೆಗೆ ಕರೆದು ಆಧ್ಯಾತ್ಮದ ಹಂಬಲ ಹೆಚ್ಚಿಸಿ ಶ್ರೀಮಠದ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟ ಪರಮಪೂಜ್ಯ ಮಹಾತಪಸ್ವಿ ಲಿಂಗೈಕ್ಯ ಶ್ರೀ ಗುರುನಂಜೇಶ್ವರ ಮಹಾಶಿವಯೋಗಿಗಳವರಿಗೆ ನನ್ನ ಎಲ್ಲ ಶ್ರೀಮಠದ ದಯಾಮಯ ಗುರುಗಳವರಿಗೆ ಕೋಟಿ ಕೋಟಿ ನಮನಗಳು ಹಾಗೂ ನನ್ನನ್ನು ಯಾವತ್ತೂ ತಮ್ಮ ಮಕ್ಕಳಂತೆ ಕಾಣುವ ಸದ್ಭಕ್ತ ತಂದೆ ತಾಯಿ ಬಳಗಕ್ಕೆ ಹಾಗೂ ಸಹೋದರ ಸಹೋದರಿಯರಿಗೆ ನಾನು ಯಾವತ್ತೂ ಚಿರಋಣಿ. ಅವರಿಗೆ ನನ್ನ ಎಲ್ಲ ಪರಂಪರೆಯ ಗುರುಗಳು ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಕೊಟ್ಟು ಕಾಪಾಡಲಿ ಎಂದು ಶ್ರೀಗಳು ತಮ್ಮ ಅಭಿವಂದನ ನುಡಿಯಲ್ಲಿ ಪ್ರಾರ್ಥಿಸಿದ್ದಾರೆ. ಈ ಕೃತಿಯು 6 ಭಾಗಗಳು ಹೊಂದಿದ್ದು, ಮೊದಲ ಭಾಗದಲ್ಲಿ ಗುರುವಿಗೆ ಅಭಿನಂದನೆ ಕಾವ್ಯಕುಸುಮದಲ್ಲಿ ಶ್ರೀಮಠದ ಕುರಿತು ಭಕ್ತಿ ಭಾವನೆಗಳನ್ನು ಕವನಗಳ ಮುಖಾಂತರ, ನಮನಗಳ ಮುಖಾಂತರ, ಭಜನೆ ಗೀಗಿ ಪದಗಳ ಮುಖಾಂತರ ತಮ್ಮ ಭಕ್ತಿ ಪರಾಕಾಷ್ಠೆಯನ್ನು ಬಹಳ ಅದ್ಭುತವಾಗಿ ಮೂಡಿಸಿದ್ದಾರೆ. ಶ್ರೀಮಠದ ಜಾತ್ರೆ ಕುರಿತು, ಇತಿಹಾಸ ಕುರಿತು, ಮಠದ ಪರಂಪರೆ ಪವಾಡಗಳ ಕುರಿತು, ಪೂಜಾ ವಿಧಿವಿಧಾನಗಳ ಕುರಿತು, ಮಠದ ಸಮಾಜ ಸೇವೆಯನ್ನು ಕವನದ ಮುಖಾಂತರ ಭಕ್ತರು ವ್ಯಕ್ತಪಡಿಸಿ ಗ್ರಂಥದ ಮೆರುಗನ್ನು ಹೆಚ್ಚಿಸಿದ್ದಾರೆ. ಇನ್ನು ಭಾಗ 2ರಲ್ಲಿ ಗುರುವಿಗೆ ಅಭಿನಂದನೆ ಸಾಹಿತ್ಯ ಸುಮದಲ್ಲಿ ನಾಡಿನ ಹೆಸರಾಂತ ಸಾಹಿತಿಗಳು ಮಠದ ಕುರಿತು ಹಾಗೂ ಶ್ರೀಗಳ ಕುರಿತು ಜನನ, ಬಾಲ್ಯ, ಶಿಕ್ಷಣ, ಸಂಸ್ಕಾರ, ನಿರಾಭಾರಿ, ಜಂಗಮ ದೀಕ್ಷೆ, ಗುರುಬಂಧುಗಳ ದರ್ಶನ, ಕಲ್ಯಾಣ ಕ್ರಾಂತಿಯ ಸ್ಮರಣೆ, ಹೀಗೆ ಮಠದ ಸೇವಾಭಾವನೆಯನ್ನು ಸಾಹಿತ್ಯದ ಮುಖಾಂತರ ಹೇಳಿದ್ದು ಓದಲು ಚೆನ್ನಾಗಿದೆ. ಯಾವುದೇ ರಾಷ್ಟ್ರದ ಅರ್ಥವ್ಯವಸ್ಥೆಯನ್ನು ಆ ರಾಷ್ಟ್ರದ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ವ್ಯವಸ್ಥೆಗಳಿಂದ ಬೇರ್ಪಡಿಸಿ ನೋಡಲು ಸಾಧ್ಯವಿಲ್ಲ. ಪ್ರತಿ ರಾಜಕೀಯ ಅಥವಾ ಧಾರ್ಮಿಕ ಸಿದ್ಧಾಂತಗಳಿಗೊಂದು ಸಂಸ್ಕೃತಿ ಇರುತ್ತದೆ. ಆ ಸಂಸ್ಕೃತಿಯಲ್ಲಿ ಅದರದ್ದೇ ಆದ ರಾಜಕೀಯ, ಆರ್ಥಿಕ, ಸಾಮಾಜಿಕ ರಚನೆಗಳಿರುತ್ತವೆ. ರಚನೆಗಳೇ ವ್ಯವಸ್ಥಿತವಾದ ರೂಪು ಪಡೆದು ಒಂದು ವ್ಯವಸ್ಥೆ ಅಥವಾ ಸಮಾಜದ ತತ್ವಗಳಾಗುತ್ತವೆ. ಕೃಷಿ ಕಾಯಕದಲ್ಲಿ, ಧಾರ್ಮಿಕ ಕಾರ್ಯಗಳಲ್ಲಿ, ಶೈಕ್ಷಣಿಕ ಸೇವೆಯಲ್ಲಿ ಹೀಗೆ ಹಲವಾರು ಸಾಮಾಜಿಕ ಸೇವೆಗಳನ್ನು ಸದಾ ಹಸನ್ಮುಖಿಯಾಗಿ, ಚೈತನ್ಯದ ಚಿಲುಮೆಯಾಗಿ ನೊಂದು ಬಂದ ಭಕ್ತರಿಗೆ ಹೊಸ ಬದುಕಿನ ಭರವಸೆ ನೀಡಿ ಮೇಲು ಕೀಳನ್ನದೆ ಸರ್ವ ಜಾತಿ ಜನಾಂಗಗಳ ಮನೆಗೆ ತೆರಳಿ ಮಾನವ ಧರ್ಮದ ಮಹತ್ವವನ್ನು ತಿಳಿಸುತ್ತಾ ಶ್ರೀಮಠವು ಸದ್ಭಕ್ತರ ಮಠ ಎಂದು ಬಿಂಬಿಸುವಲ್ಲಿ ಪರಮ ಪೂಜ್ಯರ ಶ್ರಮ ಶ್ಲಾಘನೀಯವಾದದ್ದು ಎಂದು ಭಕ್ತಿಯಿಂದ ಬರೆದ ಲೇಖಕರ ಅನಿಸಿಕೆ ಉತ್ತಮವಾಗಿ ಮೂಡಿಬಂದಿದೆ. ಪ್ರತಿಯೊಬ್ಬ ಮನುಷ್ಯ ಸುಸಂಸ್ಕೃತನಾಗಿ, ಕಾಯಕ ಜೀವಿಯಾಗಿ, ದೇಶದ ಶಕ್ತಿಯಾಗಿ, ಸದಾಚಾರ, ಸಚ್ಚಾರಿತ್ರ್ಯ ಗುಣಸಂಪನ್ನನಾಗಿ, ಸಾತ್ವಿಕ ವ್ಯಕ್ತಿಗಳಾಗಿ ಬದುಕು ಅರ್ಥಪೂರ್ಣವಾಗಿಸಿಕೊಳ್ಳಬೇಕೆಂಬುದೇ ಪೂಜ್ಯ ಶ್ರೀ ಚಿಕ್ಕಗುರುನಂಜೇಶ್ವರ ಶ್ರೀಗಳ ಅಂತರಂಗದ ಆಶಯವಾಗಿದೆ ಎಂದು ಸಾಹಿತಿಗಳು ವ್ಯಕ್ತಪಡಿಸಿರುವ ಲೇಖನ ಅದ್ಭುತವಾಗಿ ಮೂಡಿಬಂದಿದೆ. ಇನ್ನು ಭಾಗ 3ರಲ್ಲಿ ಶರಣ ಸಾಹಿತ್ಯ ಅನುಭಾವ ಚಿಂತನೆಗಳು ಎಂಬ ಲೇಖನಗಳು ಸಂಪಾದಿಸಿ ಈ ಗ್ರಂಥಕ್ಕೆ ಮೆರುಗನ್ನು ಹೆಚ್ಚಿಸಲು ಸಂಪಾದಕರ ಶ್ರಮ ಉಪಯುಕ್ತವಾಗಿದೆ. ವಚನಗಳಲ್ಲಿ ಆರ್ಥಿಕ ವ್ಯಕ್ತಿತ್ವವನ್ನು ನೋಡುವುದಾದರೆ ವಚನ ಸಾಹಿತ್ಯ ಆರ್ಥಿಕ ಮೌಲ್ಯಗಳ ಭಂಡಾರವಾಗಿದೆ ಎಂದು ಬಹಳ ಸುಂದರವಾಗಿ ಲೇಖನ ಬರೆದಿದ್ದಾರೆ ವಚನಗಳಲ್ಲಿ ಆರ್ಥಿಕ ವ್ಯಕ್ತಿತ್ವ ಎಂಬ ಲೇಖನದಲ್ಲಿ. ನಾಲ್ಕನೇ ಭಾಗದಲ್ಲಿ ಸಂಕೀರ್ಣ ಸಾಹಿತ್ಯ ವಿಮರ್ಶಾ ಲೇಖನಗಳಲ್ಲಿ ಉತ್ತಮ ಬದುಕಿಗಾಗಿ ಯೋಗ ಎಂಬ ಲೇಖನದಲ್ಲಿ ಆಹಾರ ವಿಹಾರದ ಬಗ್ಗೆ ಸವಿಸ್ತಾರವಾಗಿ ಮತ್ತು ಯೋಗದಿಂದಾಗುವ ಉಪಯೋಗಗಳು, ಆರೋಗ್ಯದ ಕುರಿತಾಗಿ ಚೆನ್ನಾಗಿ ಸಲಹೆಗಳನ್ನು ಕೊಟ್ಟಿದ್ದಾರೆ ಲೇಖಕರು. ಹಸಿರು ಕೃಷಿ ಸುಸ್ಥಿರ ಅಭಿವೃದ್ಧಿಗೆ ಬುನಾದಿ ಎಂಬ ಲೇಖನದಲ್ಲಿ ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಎಂಬ ಮಾತು ಸರ್ವಕಾಲಿಕ ಸತ್ಯ. ವ್ಯವಸಾಯ ಬೇಸಾಯ ಇರದಿದ್ದರೆ ಮಾನವ ಜೀವನ ಸಾಧ್ಯವಿಲ್ಲ. ಕೃಷಿ ಚಟುವಟಿಕೆಯಿಂದ ಮಾತ್ರ ಮಾನವನ ಜೀವನ ಸುಲಭ. ಕೈಗಾರಿಕೆಗಳ ಪ್ರಮಾಣ ಎಷ್ಟೇ ಇದ್ದರೂ ಅವುಗಳಿಗೆ ಆಧಾರ ಸ್ತಂಭ ಕೃಷಿ ವಲಯ. ಆದ್ದರಿಂದ ಕೃಷಿ ಬೆಳವಣಿಗೆ ಅನಿವಾರ್ಯ ಎಂಬುದನ್ನು ಕೃಷಿಯ ಕುರಿತ ಲೇಖನ ಚೆನ್ನಾಗಿ ಮೂಡಿಬಂದಿದೆ. ಭಾಗ 5ರಲ್ಲಿ ಶ್ರೀಮಠದ ಗ್ರಂಥಗಳು ಪರಿಚಯ ಮಾಡಿಕೊಡಲಾಗಿದೆ ಹಾಗೂ ಕೊನೆಯ ಭಾಗ 6ರಲ್ಲಿ ಶ್ರೀಗಳ ಸುಂದರ ಪಟ, ಪಟ್ಟಾಧಿಕಾರದ ಪೂರ್ವ ಮತ್ತು ನಂತರದ ಚಿತ್ರಗಳು, ಪುಣ್ಯಸ್ಮರಣೆಯ ದಶಮಾನೋತ್ಸವದ ಕಾರ್ಯಕ್ರಮಗಳ ಚಿತ್ರಗಳು, ತುಲಾಭಾರ ಮತ್ತು ರಜತ ಮಹೋತ್ಸವ ಹಾಗೂ ರಕ್ತದಾನ ಶಿಬಿರ ಮತ್ತು ವಿವಿಧ ಕಾರ್ಯಕ್ರಮಗಳ ವರ್ಣರಂಜಿತ ಚಿತ್ರಗಳು ಭರತನೂರಿನ ಬೆಳಕು ಎಂಬ ಈ ಗ್ರಂಥದ ಸುಂದರತೆಗೆ ಹೊಳಪನ್ನು ನೀಡಿದೆ. ಶ್ರೀ ಗುರುನಂಜೇಶ್ವರ ಪ್ರಕಾಶನದಿಂದ 2025ರಲ್ಲಿ ಅತ್ಯಾಕರ್ಷಕ ಮುಖಪಟದೊಂದಿಗೆ ಮುದ್ರಣಗೊಂಡ ಪುಸ್ತಕದಲ್ಲಿ 372 ಪುಟಗಳಿದ್ದು 400 ರೂಪಾಯಿ ಬೆಲೆ ನಿಗದಿಪಡಿಸಲಾಗಿದೆ. ಶಿಕ್ಷಕ ವೃತ್ತಿಯ ಪಾವಿತ್ರ್ಯತೆ ಎಂಬ ಪುಸ್ತಕವನ್ನು ಕೈಗೆತ್ತಿಕೊಂಡಾಗ ಅಂದವಾದ ಮುಖಪುಟದೊಂದಿಗೆ ಶ್ರದ್ಧೆಯಿಂದ ಆಲಿಸುತ್ತಿರುವ ಮಕ್ಕಳು ಬ್ರಹ್ಮಸ್ವರೂಪಿ ಗುರುವಿನ ಅಧ್ಯಯನ ನಿಸರ್ಗದ ಮಡಿಲಲ್ಲಿ ಅರಳಿ ಮರದ ಕೆಳಗೆ ಮೂಡಿಸಿರುವುದು ಪುಸ್ತಕದ ಸುಂದರತೆ ಹೆಚ್ಚಿಸಿದೆ. ಸ್ವತಃ ಪ್ರಾಧ್ಯಾಪಕರಾದ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿಯವರ ಅನುಭವದಲ್ಲಿ ಮೂಡಿಬಂದ ಕೃತಿ ಶಿಕ್ಷಕ ವೃತ್ತಿಯ ಪಾವಿತ್ರ್ಯತೆ. ರಾಷ್ಟ್ರ ಕಟ್ಟುವ ಶಿಕ್ಷಕನ ಪಾತ್ರವನ್ನು, ವೃತ್ತಿಯ ಪಾವಿತ್ರ್ಯತೆಯನ್ನು ಲೇಖಕರು 14 ದೃಷ್ಟಿಕೋನಗಳಲ್ಲಿ ವಿಂಗಡಿಸಿ ಗುರುವಿನ ಮಹತ್ವವನ್ನು ಅನಾವರಣಗೊಳಿಸಿದ್ದಾರೆ. ಶಿಕ್ಷಕರು ಮಕ್ಕಳಿಗೆ ಪುಸ್ತಕದಲ್ಲಿರುವ ಪಾಠಗಳನ್ನು ಮಾಡಿ ಅವರುಗಳನ್ನು ಪರೀಕ್ಷೆಯಲ್ಲಿ ಪಾಸಾಗುವಂತೆ ಮಾಡಿದರೆ ಸಾಲದು. ಮಕ್ಕಳ ಅಭಿರುಚಿ, ಪ್ರತಿಭೆ, ಮನೋಭಾವ ಮತ್ತು ಮಕ್ಕಳ ಆಸೆಗೆ ತಕ್ಕಂತೆ ಒಂದು ಗುರಿಯನ್ನು ತಲುಪುವಂತೆ ಪ್ರೇರೇಪಿಸಿ ಗುರಿ ಮುಟ್ಟುವ ರೀತಿಯನ್ನು ಹೇಳಿಕೊಟ್ಟರೆ ಮಕ್ಕಳು ಜೀವನದಲ್ಲಿ ಗುರಿಯನ್ನು ಸಾಧಿಸಿ ದೇಶಕ್ಕೆ ಹಾಗೂ ಹೆತ್ತವರಿಗೆ ಕೀರ್ತಿಯನ್ನು ತಂದು ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿಗಳಾಗುತ್ತಾರೆ ಎಂಬ ಕಿವಿಮಾತನ್ನು ಲೇಖಕರು ಶಿಕ್ಷಕರಿಗೆ ಶೈಕ್ಷಣಿಕ ದೃಷ್ಟಿಯಲ್ಲಿ ತೋರಿಸಿದ್ದು ಚೆನ್ನಾಗಿ ವಿವರಿಸಿದ್ದಾರೆ. ಸಮಾನತೆಯ ದೃಷ್ಟಿಯಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬಂತೆ ನಮ್ಮ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಒಂದಾದ ಸಮಾನತೆ ಹಕ್ಕು ಎಲ್ಲಾ ವರ್ಗದವರು ಶಿಕ್ಷಣ ಪಡೆಯಬಹುದಾಗಿದೆ. ಜಾತಿ, ಧರ್ಮ, ಲಿಂಗ, ಮೇಲು ಕೀಳು, ಅಂತಸ್ತು ಲೆಕ್ಕಿಸದೆ ಕೇವಲ ಮಗುವಿನ ವಯೋಮಿತಿ ಹಾಗೂ ಕಲಿಕೆಯ ಮಟ್ಟವನ್ನು ಆಧರಿಸಿ ಶಿಕ್ಷಣವನ್ನು ನೀಡಲಾಗುತ್ತದೆ. ಒಬ್ಬ ವೈದ್ಯ ತಪ್ಪೆಸಗಿದರೆ ಒಂದು ಜೀವ ಹೋಗುತ್ತದೆ. ಅದೇ ಒಬ್ಬ ಶಿಕ್ಷಕ ತಪ್ಪೆಸಗಿದರೆ ಸಾವಿರಾರು ಮಕ್ಕಳ ಜೀವನ ಬರುಡಾಗುವುದರ ಜೊತೆಗೆ ಅಂತಹ ಮಾನವ ಸಂಪನ್ಮೂಲಗಳಿಂದ ದೇಶದ ಭದ್ರತೆ ಮತ್ತು ಅಭಿವೃದ್ಧಿಗೆ ಚ್ಯುತಿ ಬಂದೊದಗುತ್ತದೆ ಎಂಬ ಸಲಹೆಯನ್ನು ಲೇಖಕರು ಸುಂದರವಾಗಿ ಬಿಡಿಸಿ ಹೇಳಿದ್ದಾರೆ. ಒಬ್ಬ ಶಿಕ್ಷಕ ಸಾವಿರಾರು ಶಿಷ್ಯಂದಿರನ್ನು ತೀಡುತ್ತಾರೆ, ತಿದ್ದುತ್ತಾರೆ. ಇವರೇ ದೇಶದ ಆಸ್ತಿ. ಅವರ ಶಿಷ್ಯಂದಿರಿಂದಲೇ ಈ ಸಮಾಜದ ಸ್ಥಿತಿಗತಿ ನಿರ್ಧಾರವಾಗುತ್ತದೆ. ಅಲ್ಲಿಗೆ ರಾಷ್ಟ್ರ ರಕ್ಷಣೆಯಾಗುತ್ತದೆ. ಇರದಿದ್ದರೆ ಸಮಾಜದ ಕಂಟಕರಾಗುತ್ತಾರೆ. ಸಮಾಜದಲ್ಲಿ ಇಂದು ಎಲ್ಲ ಕ್ಷೇತ್ರಗಳಲ್ಲಿ ಎಷ್ಟೋ ಮುತ್ತು ರತ್ನಗಳು ಹೊಳೆಯುತ್ತಿವೆ ಎಂದರೆ ಅದರ ಮೂಲ ಕರ್ತೃ ಶಿಕ್ಷಕ ಎಂಬುದನ್ನು ಲೇಖಕರು ಮಾರ್ಮಿಕವಾಗಿ ಹೇಳಿ ಶಿಕ್ಷಕ ವೃತ್ತಿ ಪಾವಿತ್ರ್ಯತೆ ಉಳ್ಳದ್ದು, ಅದಕ್ಕೆ ಮಸಿ ಬಳಿಯಬೇಡಿ ಎಂಬ ವಿನಂತಿಯನ್ನು ಮಾಡಿಕೊಳ್ಳುತ್ತಾರೆ. ಮಾನವ ಹಕ್ಕಿಯಂತೆ ಆಕಾಶದಲ್ಲಿ ಹಾರಾಡುವುದನ್ನು ಕಲಿತ, ಮೀನಿನಂತೆ ನೀರಿನಲ್ಲಿ ಈಜುವುದನ್ನು ಕಲಿತ, ಆದರೆ ಮಾನವ ಮಾನವನಂತೆ ಭೂಮಿಯ ಮೇಲೆ ಬದುಕುವುದನ್ನು ಮಾತ್ರ ಮರೆತ ಎಂಬ ಶ್ರೇಷ್ಠ ತತ್ವಜ್ಞಾನಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಮಾನವೀಯ ಮೌಲ್ಯಗಳು ಮಾಯವಾಗುತ್ತಿರುವುದನ್ನು ಬಿಂಬಿಸುತ್ತದೆ ಎಂದು ಉದಾಹರಣೆಯಾಗಿ ತೆಗೆದುಕೊಂಡು, ಅಂದು ಮಾನವೀಯ ಮೌಲ್ಯಗಳ ಸಾಕಾರ ಮೂರ್ತಿಯಾಗಿದ್ದ ಮಾನವ ಇಂದಿನ ಯಾಂತ್ರಿಕ ಬದುಕಿನಲ್ಲಿ ಕ್ಷಣಿಕ ಸುಖದ ಬೆನ್ನು ಹತ್ತಿ ಶಾಶ್ವತವಾದ ಮೌಲ್ಯ ಹಾಗೂ ಆದರ್ಶಗಳನ್ನು ಕೈಬಿಡುತ್ತಿದ್ದಾನೆ. ಇಂದು ಶಿಕ್ಷಕರಾದವರು ಮೌಲ್ಯಯುತವಾದ ಗುಣಗಳನ್ನು ಅಳವಡಿಸಿಕೊಂಡು ಮೌಲ್ಯಯುತವಾದ ಜೀವನವನ್ನು ನಡೆಸುವುದರೊಂದಿಗೆ ನಮ್ಮ ಮಕ್ಕಳಲ್ಲಿ ಮೌಲ್ಯಾಧಾರಿತ ಗುಣಗಳನ್ನು ಅಳವಡಿಸಿ ಅದನ್ನು ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಹೆಜ್ಜೆ ಇಡಬೇಕಾದದ್ದು ಅತ್ಯಂತ ಅವಶ್ಯವಾಗಿದೆ ಎಂದು ಶಿಕ್ಷಕ ವೃತ್ತಿಯನ್ನು ಮೌಲ್ಯಗಳ ದೃಷ್ಟಿಯಲ್ಲಿ ತಿಳಿಸಿದ್ದು ಅದ್ಭುತವಾಗಿದೆ. ದೊಡ್ಡ ವ್ಯಕ್ತಿಯಾಗಬೇಕೆಂಬುದು ಒಳ್ಳೆಯ ಮಾತು, ಒಳ್ಳೆಯ ವ್ಯಕ್ತಿಯಾಗಬೇಕೆಂಬುದು ದೊಡ್ಡ ಮಾತು, ಒಳ್ಳೆಯ ಹಾಗೂ ದೊಡ್ಡ ವ್ಯಕ್ತಿಯಾಗಬೇಕೆಂಬುದು ಶ್ರೇಷ್ಠ ಮಾತು. ಇವೆರಡೂ ಆಗುವುದು ಮೌಲ್ಯಯುತ ಜೀವನದಿಂದ ಮಾತ್ರ ಸಾಧ್ಯ ಎಂದು ಶಿಕ್ಷಣದ ಮೂಲಕ ಮೌಲ್ಯಯುತ ವ್ಯಕ್ತಿಗಳ ನಿರ್ಮಾಣ, ತನ್ಮೂಲಕ ಮೌಲ್ಯಯುತ ಸಮಾಜ ಮತ್ತು ರಾಷ್ಟ್ರ ನಿರ್ಮಾಣ ಸಾಧ್ಯವಾಗುತ್ತದೆಂದು ಶಿಕ್ಷಕರಿಗೆ ನಿಸ್ಸಂದೇಹವಾಗಿ ಸಲಹೆ ಹೇಳಿದ್ದಾರೆ. ಆಡಳಿತ ದೃಷ್ಟಿಯಲ್ಲಿ ನೋಡುವುದಾದರೆ ಶಿಕ್ಷಕ ಗುರು ಸರ್ವರಂಗವನ್ನೂ ಆಕ್ರಮಿಸಿರುವವನು. ಗುರು ಸರ್ವಂತರ್ಯಾಮಿ, ಆತ ಬೆಳಕು ತೋರಿಸಿ ಸರಿ ದಾರಿಯತ್ತ ನಡೆಸುವವನು. ಆದ್ದರಿಂದ ಅದು ಆಡಳಿತವಾದದೂ ಸರಿ, ರಾಜಕೀಯವಾದರೂ ಸರಿ, ಗುರುವನ್ನು ಹೊರತುಪಡಿಸಿ ಯಾವ ಕೆಲಸವೂ ಮುನ್ನಡೆಯಲಾರದು. ಗುರುವಿನ ವ್ಯಾಪ್ತಿಯು ವಿಸ್ತಾರವಾದುದು. ಮಕ್ಕಳಲ್ಲಿ ವೈಚಾರಿಕತೆಯ ಬೀಜವನ್ನು ಬಿತ್ತುವುದು ಕಷ್ಟವೆಂಬಂತೆ ಅಗಾಧ ಸಮಯವನ್ನು ಬೇಡುವ ದೈತ್ಯ ಸವಾಲಿನಂತೆ ಮೇಲ್ನೋಟಕ್ಕೆ ಕಾಣಬಹುದು. ಆದರೆ ಇದು ವ್ಯರ್ಥ ಪ್ರಯತ್ನವಂತೂ ಅಲ್ಲ ಎಂಬುದನ್ನು ಲೇಖಕರು ಖಡಾಖಂಡಿತವಾಗಿ ಹೇಳಿದ್ದಾರೆ. ಗುರುವಿನ ಪಾವಿತ್ರ್ಯತೆಯನ್ನರಿತ ಮಹಾತ್ಮ ಕಬೀರದಾಸರು ತಮ್ಮ ಶಿಷ್ಯರಿಗೆ ಬೋಧಿಸುತ್ತಿರುವಾಗ ಒಮ್ಮೆ ಹೀಗೆ ಹೇಳಿದ್ದರು: ನಮಗೆ ವಿದ್ಯೆ ಕಲಿಸಿದ ಗುರು ಮತ್ತು ಗೋವಿಂದ ಇಬ್ಬರೂ ನಮ್ಮ ಮುಂದೆ ಬಂದು ನಿಂತರೆ ನಾನು ಮೊದಲು ಗುರುವಿನ ಪಾದಗಳಿಗೆ ನಮಸ್ಕರಿಸಿ ಅನಂತರ ಗೋವಿಂದನ ಪಾದಗಳಿಗೆ ನಮಸ್ಕರಿಸುವೆ. ಅದು ಹೇಗೆ ಸಾಧ್ಯ ಎಂದು ಶಿಷ್ಯರು ಪ್ರಶ್ನಿಸಿದಾಗ ಮಹಾತ್ಮ ಕಬೀರರು ಅರ್ಥೈಸಿ ಹೇಳಿದರು. ಗುರುವೇ ನಮಗೆ ಗೋವಿಂದನ ಮಾರ್ಗವನ್ನು ತೋರಿಸಿದನಲ್ಲವೇ ಎಂದು ಇದನ್ನರಿತ ಶಿಷ್ಯರು ತಮ್ಮಂಥ ಮಹಾನ್ ಅನುಭವವುಳ್ಳ ಗುರುಗಳನ್ನು ಪಡೆದ ನಾವುಗಳು ಧನ್ಯರೆಂದು ತಮ್ಮನ್ನು ತಾವು ಸಂತೈಸಿಕೊಂಡರು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೂಡ ತಮ್ಮ ನೀತಿ ಶತಕದಲ್ಲಿ ಗುರು ಕಲಿಸಿದ ವಿದ್ಯೆಯನ್ನು ಅಚ್ಚಳಿಯದ ಆಭರಣ ಎಂದು ಹೊಗಳಿದ್ದುಂಟು. ಹೀಗೆ ಮಹಾತ್ಮರ ದೃಷ್ಟಿಯಲ್ಲಿ ಶಿಕ್ಷಕ ವೃತ್ತಿಯ ಪಾವಿತ್ರ್ಯತೆಯನ್ನು ಹೇಳಿ ಲೇಖಕರಾದ ಡಾ. ವಡ್ಡನಕೇರಿಯವರು ಅನಂತ ಧನ್ಯವಾದಗಳು ಹೇಳಿದ್ದುಂಟು. ಹರ ಮುನಿದರೆ ಗುರು ಕಾಯುವನು, ಸಕಲಕ್ಕೆಲ್ಲಕ್ಕೆ ನೀವೇ ಕಾರಣನು ಎನ್ನುವಂತೆ ನಮ್ಮ ಹೃದಯದಲ್ಲಿ ಹುದುಗಿರುವ ಜ್ಞಾನವೆಂಬ ಕುರುಡುತನವು, ಅನುಭವವಿಲ್ಲದ ಅನುಭವವು ಅಂತರಂಗದೊಳಗೆ ಪಕ್ವಗೊಳ್ಳಬೇಕಾದರೆ ಗುರುವಿನ ಅವಶ್ಯಕತೆ ಇದೆ. ಕಲ್ಲಿನ ಹಾಗೆ ಇರುವ ಒಬ್ಬ ಭಕ್ತನನ್ನು ಮೂರ್ತಿಯಾಗಿ ಅದಕ್ಕೆ ಅರಿವಿನ ಅರಿವನ್ನು ತುಂಬಿ ಜ್ಞಾನದ ಬೆಳಕನ್ನು ಬೀರುವಂತಹ ಶಕ್ತಿಯನ್ನು ಗುರುವು ತೋರಿ ಭಕ್ತನಲ್ಲಿ ಅನುರಕ್ತನಾಗಿರುತ್ತಾನೆ. ಗುರುಪದೇಶದಿಂದ ಧರ್ಮದ ಜಾಗೃತಿಯನ್ನು ಅರಿತು ಭವಸಾಗರವೆಂಬ ಸಂಸಾರದಲ್ಲಿ ಹೇಗೆ ಸಾಗಬೇಕೆಂಬುದನ್ನು ಸಹ ಗುರು ಶ್ರೇಷ್ಠರು ತಿಳಿಸಿಕೊಡುತ್ತಾರೆ. ಹೀಗಾಗಿ ಗುರುಗಳ ಪಾದಸ್ಪರ್ಶದಿಂದ ಆತ್ಮದಲ್ಲಿ ಶಾಂತಿ ನೆಲೆಸಿ ಆದರ್ಶದ ಚಿತ್ತಪ್ರಭೆಯನ್ನು ಹೊಂದುತ್ತಾನೆ ಎಂಬುದನ್ನು ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ವಿವರಿಸಿದ್ದು ಶಿಕ್ಷಕ ವೃತ್ತಿ ಹೆಮ್ಮೆ ಎನಿಸದೇ ಇರದು. ಮಕ್ಕಳಿಗೆ ಎಂತಹ ಶಿಕ್ಷಕರು ಬೇಕೆಂದು ನೀವು ಕೇಳಿದರೆ ಅವರು ಹೇಳಲಾರರು. ಮುಕ್ತವಾಗಿ ಬರೆಯಲು ಹೇಳಿದರೆ ನಿಮಗೆ ತಿಳಿಯುತ್ತದೆ. ಅವರು ಬಯಸುವ ಶಿಕ್ಷಕರ ಬಗ್ಗೆ ಅವರಿಗೆ ಬೇರೆ ಬೇರೆ ರೀತಿಯ ಬೇಕು ಬೇಡುಗಳಿವೆ. ಕೆಲವರು ಆಟ ಆಡಿಸುವ ಶಿಕ್ಷಕರನ್ನು ಇಷ್ಟಪಟ್ಟರೆ, ಕೆಲವರು ಕತೆ ಹೇಳುವ, ನಾಟಕ ಮಾಡಿಸುವ, ನೃತ್ಯ ಮಾಡಿಸುವ ಶಿಕ್ಷಕರನ್ನೇ ಹೆಚ್ಚು ಇಷ್ಟಪಡುತ್ತಾರೆ. ಅವರ ದೃಷ್ಟಿಕೋನದಲ್ಲಿ ಶಿಕ್ಷಕನನ್ನು ಅಳೆಯುವುದು ಅಸಮಂಜಸ ಎನ್ನಬಹುದಾದರೂ ಶಿಕ್ಷಕರು ಕಲಿಸಬೇಕಿರುವುದು ಅವರಿಗೆ ತಾನೇ. ಹಾಗಾಗಿ ಅವರ ದೃಷ್ಟಿಕೋನದಲ್ಲಿ ಶಿಕ್ಷಕ ವೃತ್ತಿಯನ್ನು ವಿಶ್ಲೇಷಿಸುವುದು ಸೂಕ್ತವೇ ಎನ್ನಬಹುದು. ಇಂದಿನ ಮಕ್ಕಳು ವಿಜ್ಞಾನ ತಂತ್ರಜ್ಞಾನದ ಆವಿಷ್ಕಾರಗಳ ಬಗ್ಗೆ ತಿಳಿದು ಆಧುನಿಕ ಶಿಕ್ಷಣ ಪಡೆಯಲು ಕಾತುರರಾಗಿರುತ್ತಾರೆ. ಅಂತಹ ಮಕ್ಕಳಿಗೆ ಬೋಧನೆ ಮಾಡುವ ಶಿಕ್ಷಕರು ಸಹ ಓಬಿರಾಯನ ಕಾಲದ ವಿಧಾನ ತಂತ್ರ ಬಳಸಿ ಕಲಿಸುವುದು ಸಮಂಜಸವಾದ ಕ್ರಮವಾಗಲಾರದು. ಈ ನಿಟ್ಟಿನಲ್ಲಿ ಶಿಕ್ಷಕ ವೃತ್ತಿಯಲ್ಲಿ ತಂತ್ರಜ್ಞಾನದ ಮಹತ್ವದಿಂದ ಆಗುವ ಪರಿಣಾಮವನ್ನು ವಿವರಿಸಿದ್ದಾರಲ್ಲದೆ ಕಲಿಕೆಯ ಆಸಕ್ತಿ ಹೆಚ್ಚಿಸಿದ್ದಾರೆ. ಶಿಕ್ಷಕರು ಇಂದು ಸಮಾಜದಲ್ಲಿ ದೊರೆಯುವ ವಿವಿಧ ವಿಜ್ಞಾನ ತಂತ್ರಜ್ಞಾನದ ಉತ್ಪನ್ನಗಳ ಬಳಕೆಯಿಂದ ನಮ್ಮ ಮಕ್ಕಳ ಕಲಿಕಾ ಮಟ್ಟವನ್ನು ಸುಧಾರಿಸಿ 21ನೇ ಶತಮಾನದಲ್ಲಿ ಸ್ಪರ್ಧಾತ್ಮಕ ಸಶಕ್ತ ವಿಶ್ವಮಾನವನನ್ನಾಗಿ ಮಾಡುವ ಮಹತ್ತರ ಜವಾಬ್ದಾರಿ ಹೊರಬೇಕಾಗಿದೆ ಎಂದು ಲೇಖಕರು ಶಿಕ್ಷಕರಿಗೆ ಕಿವಿಮಾತನ್ನು ಹೇಳಿದ್ದಾರೆ. ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನೋಡುವುದಾದರೆ ಆಧುನಿಕ ಯುಗದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರ ಪಾತ್ರ ಮಹತ್ವದ್ದಾಗಿದೆ. ದೇಶದ ಅಭಿವೃದ್ಧಿಯ ಕನಸು ನಾಲ್ಕು ಗೋಡೆಗಳ ಮಧ್ಯೆ ಒಂದು ತರಗತಿಯಲ್ಲಿ ಅಡಗಿ ಕುಳಿತಿದೆ. ಇಂದಿನ ಎಷ್ಟೋ ಡಾಕ್ಟರ್, ಅಭಿಯಂತರರು, ಶಿಕ್ಷಕರು, ವಿಜ್ಞಾನಿಗಳು, ಆಟಗಾರರು, ಸಾಹಿತಿಗಳು, ಸಂಗೀತಗಾರರು, ಶಿಲ್ಪಿಗಾರರು ಹೊರಬರಲು ಶಿಕ್ಷಕರೇ ಕಾರಣ. ದೇಶವನ್ನು ಹೆಚ್ಚು ಪ್ರಗತಿಯ ಪಥದಲ್ಲಿ ಸಾಗಿಸುವಲ್ಲಿ ಶಿಕ್ಷಕರ ಪಾತ್ರ ಪ್ರಮುಖವಾಗಿರುವುದು ಎಂದು ತಿಳಿಸಿ ಸರ್ಕಾರದವರು ಶಿಕ್ಷಕರು ಅನುಭವಿಸುವ ತೊಂದರೆಗಳನ್ನು ಹೋಗಲಾಡಿಸಿ ಅವುಗಳಿಗೆ ಪರಿಹಾರ ಕಾರ್ಯವನ್ನು ಕೈಗೊಳ್ಳಬೇಕು. ಅಲ್ಲದೆ ಶಿಕ್ಷಕರ ಹುದ್ದೆಯನ್ನು ಇನ್ನೂ ಮೇಲ್ದರ್ಜೆಗೆ ಏರಿಸಬೇಕು. ಉನ್ನತ ಅಧಿಕಾರಿಗಳಿಗೆ ದೊರೆಯುವ ಸ್ಥಾನಮಾನಗಳು ಶಿಕ್ಷಕರಿಗೆ ದೊರೆತಾಗ ಭವ್ಯ ಭಾರತದ ಅಭಿವೃದ್ಧಿಯ ಕನಸು ಸಂತೋಷವಾಗಿ ನನಸಾಗುತ್ತದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸುತ್ತಾ ಭವಿಷ್ಯದ ದೃಷ್ಟಿಯಿಂದ ಸರ್ಕಾರಕ್ಕೂ ಕಿವಿಮಾತನ್ನು ಹೇಳಿದ್ದಾರೆ ಲೇಖಕರು. ಶಿಕ್ಷಕ ವೃತ್ತಿ ಇನ್ನುಳಿದ ವೃತ್ತಿಗಿಂತ ಭಿನ್ನ. ಇಲ್ಲಿ ಮಾರ್ಗದರ್ಶನವಿದೆ, ಕಲಿಕೆ ಇದೆ, ಸೌಜನ್ಯವಿದೆ.
ತಿಳುವಳಿಕೆ ಇದೆ, ಹಿತೋಪದೇಶವಿದೆ, ತಿದ್ದಿ ಬರೆಸುವ ಮತ್ತು ಬರೆಯುವ ಕೈಗಳಿವೆ. ಇಂತಹ ಬಾಂಧವ್ಯಗಳ ನಡುವೆ ಮತ್ಯಾವ ವೃತ್ತಿಯಲ್ಲಿ ಸಿಗಲಾರದ ತೃಪ್ತಿ ಇದೆ. ಶಿಕ್ಷಣ ಶಿಕ್ಷಕನ ಸ್ವಂತಲ್ಲ, ಅದು ಪರರರ ಸೊತ್ತು. ಶಿಕ್ಷಕನಿಂದ ಕಲಿತು ಮತ್ತೆ ಕಲಿಸಲು ಶಿಕ್ಷಕನಾಗುವ ಪರಿಯೇ ಸೋಜಿಗ. ಇಲ್ಲಿ ಹಂಚಿದಷ್ಟು ಜ್ಞಾನದ ಮಟ್ಟ ಅಧಿಕವಾಗಿ ರೂಪುಗೊಳ್ಳುವುದು. ಹೀಗಾಗಿಯೇ ಶಿಕ್ಷಕರ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೊಡುಗೆಯಾಗಿ ತನ್ನ ವಿದ್ಯಾರ್ಥಿಯನ್ನು ನೀಡಬಲ್ಲ ಚಾಣಾಕ್ಷ ಎಂದು ವಿದ್ಯಾರ್ಥಿಗಳ ದೃಷ್ಟಿಯಲ್ಲಿ ಶಿಕ್ಷಕ ವೃತ್ತಿಯ ಪಾವಿತ್ರ್ಯತೆಯನ್ನು ಹಾಡಿ ಹೊಗಳಿದ್ದಾರೆ. ಡೊಂಗರಗಾಂವದ ಮಾತೋಶ್ರೀ ಈರಮ್ಮ ವಡ್ಡನಕೇರಿ ಪ್ರಕಾಶನದಿಂದ 2025ರಲ್ಲಿ ಅತ್ಯಾಕರ್ಷಕ ಮುಖಪುಟದೊಂದಿಗೆ ಮುದ್ರಣಗೊಂಡ ಪುಸ್ತಕದಲ್ಲಿ 96 ಪುಟಗಳಿದ್ದು 100 ರೂಪಾಯಿ ಬೆಲೆ ನಿಗದಿಪಡಿಸಲಾಗಿದೆ.
ಇದುವರೆಗೆ ಡಾಕ್ಟರ್ ವಿಜಯಕುಮಾರ್ ಜಿ ಪರುತೆ ಮತ್ತು ರೇವಣಸಿದ್ದಪ್ಪ ಎಂ ದುಕಾನ್ ಅವರು ಸಂಪಾದಿಸಿರುವ ಭರತನೂರಿನ ಬೆಳಕು ಹಾಗೂ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರ ಶಿಕ್ಷಕ ವೃತ್ತಿಯ ಪಾವಿತ್ರ್ಯತೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ವಿಶ್ವನಾಥ್ ರೆಡ್ಡಿ ಕಾಮರೆಡ್ಡಿ ಗೋಟೂರ್. ಸಂಕಲನ ಲಕ್ಷ್ಮೀ ಮಯೂರ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನೆ.